Justice for Soujanya. Soujanya ಹೋರಾಟದ ಮುಂಚೂಣಿ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಅವರ ಜೊತೆಗಾರರಾದ ಮನೋಜ್ ಅವರ ಮೇಲೆ ಒಂದು ಆದೇಶ ಆಗಿದೆ. ಏನು ಅಂತ ಹೇಳಿದರೆ, ಗಡಿಪಾರು ಆದೇಶ ಅಂತೇಳಿ. ಕೋಮು ಪ್ರಚೋದನಕಾರಿ ಭಾಷಣವನ್ನು ಮಾಡ್ತಾರೆ, ಆಮೇಲೆ ಅವರು ರೌಡಿ ಲಿಸ್ಟಲ್ಲಿದ್ದಾರೆ ಅಂತ. ಕಳೆದ 12 ವರ್ಷಗಳಿಂದ ಗಮನಿಸ್ತಾ ಬರುವಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲಿಯೂ ಕೂಡ ಕೋಮು ಪ್ರಚೋದನಕಾರಿ ಭಾಷಣವನ್ನು ಮಾಡಿದ್ದು ಯಾರ ಗಮನಕ್ಕೂ ಬಂದಿಲ್ಲ. ಅಂದರೆ ಯಾವುದೇ ಕಾರಣಕ್ಕೂ ಅವರು ಕೋಮು ಪ್ರಚೋದನಕಾರಿ ಭಾಷಣವನ್ನು ಮಾಡಲಿಲ್ಲ. ಅವರು ಏನಾದರೂ ಮಾತಾಡ್ತಿದ್ರೆ ಅದು ಸೌಜನ್ಯ ನ್ಯಾಯಪರ ಹೋರಾಟದ ಪರವಾಗಿ ಮಾತಾಡ್ತಾರೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಮಾತಾಡೋದನ್ನು ಯಾರೂ ಗಮನಿಸಲಿಲ್ಲ. ಆದರೆ ಇದರ ಹಿಂದೆ ಇರುವ ಷಡ್ಯಂತ್ರ ಏನು? ಇದು ಯಾಕೆ ಹೀಗೆ ಮಾಡ್ತಾರೆ? ಸಮಾಜಕ್ಕೆ ನ್ಯಾಯ ಬೇಕು ಅಂತ ಕೇಳಿಕೊಂಡು ಹೋಗುವಂಥ ಒಬ್ಬ ವ್ಯಕ್ತಿಯನ್ನು ಹೀನಾಯವಾಗಿ ಒಂದು ರೀತಿಯಲ್ಲಿ ಚಿತ್ರೀಕರಣ ಮಾಡುವ ವ್ಯವಸ್ಥೆಯಾಗಿದೆ ಇದು. ಯಾಕಂತ ಹೇಳಿದರೆ ಮಹೇಶಣ್ಣ ಯಾವತ್ತೂ ಕೂಡ ಯಾರಿಗೂ ಒಂದು ಅವಹೇಳನಕಾರಿಯಾಗಿ ಮಾತಾಡುವುದಾಗಲಿ ಅಥವಾ ಅವರು ಕೋಮು ಭಾವನೆ ತರುವಂಥ ಮಾತುಗಳನ್ನಾಗಲಿ ಮಾಡಲಿಲ್ಲ. ಅತ್ಯಾಚಾರಗಳು ಯಾರು ಮಾಡಿದ್ದಾರೆ, ಕೊಲೆ ಯಾರು ಮಾಡಿದ್ದಾರೆ, ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾರೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಅವರು ಮಾತಾಡುವುದನ್ನು ಗಮನಿಸಲಿಲ್ಲ. ಅಂದರೆ ಇದು ದೊಡ್ಡ ಒಂದು ಷಡ್ಯಂತರವೇ ಅಂತ ಅನಿಸ್ತಾ ಇದೆ. ಇದನ್ನು ಅಧಿಕಾರಿ ವರ್ಗದವರು ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂತಂದರೆ ಒಂದು ಯಾವುದೇ ತಪ್ಪನ್ನು ಮಾಡದಂಥ ಒಬ್ಬ ವ್ಯಕ್ತಿಯನ್ನು ಗಡಿಪಾರು ಮಾಡುವುದಂದರೆ ಯಾರು ಜನರು ಸುಮ್ಮನೆ ಇರೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ದಂಗೆ ಹೇಳ್ತಾರೆ, ಖಂಡಿತ ದಂಗೆ ಹೇಳ್ತಾರೆ. ಅಂದರೆ ನಮಗೆ ಕೂಡ ಒಂದು ಮನಸ್ಸಲ್ಲಿ ಒಂದು ಬೇಸರದ ವಿಷಯ ಇದೆಲ್ಲ. ಈಗ ಸಮೀರ್ MD ಅವರು ಮೊನ್ನೆ ಭಾರಿ ಭಾವನಾತ್ಮಕವಾಗಿ ಮಾತಾಡಿದ್ದಾರೆ ಅದರ ಬಗ್ಗೆ. ಯಾಕಂತ ಹೇಳಿದರೆ ಅವರು ಮಾತಾಡುವ ಒಂದು ರೀತಿಯಲ್ಲಿ, ನಾನು ಮಹೇಶಣ್ಣ ನನಗಿಂತ ಎಷ್ಟೋ ಏಜ್ ದೊಡ್ಡವರು, ಆದರೆ ನನ್ನನ್ನು ಸರ್ ಅಂತ ಕರೀತಾರೆ ಅಂತ. ಹೌದು, ಪ್ರತಿಯೊಬ್ಬರಲ್ಲೂ ಕೂಡ ಅವರೊಂದು ಗೌರವವನ್ನಿಟ್ಟೇ ಮಾತಾಡ್ತಾರೆ, ದೊಡ್ಡವರು ಚಿಕ್ಕವರು ಅಂತ ಇಲ್ಲ ಮಹೇಶಣ್ಣನಿಗೆ. ಮಹೇಶಣ್ಣ ಯಾರಿಗೂ ಕೂಡ ಬೇಸರವಾಗುವ ರೀತಿಯಲ್ಲಿ ವರ್ತಿಸುವುದು ಕಡಿಮೆ. ಆದರೆ ಅವರು ಮಾತಾಡ್ತಾರೆ, ಮಾತಾಡುವುದಿಲ್ಲ ಅಂತಲ್ಲ. ಯಾಕೆ ಮಾತಾಡ್ತಾರೆ? ಅನ್ಯಾಯದ ವಿರುದ್ಧ ಮಾತಾಡ್ತಾರೆ. ಮೊನ್ನೆ ಮೊನ್ನೆ ಕೂಡ ಅವರು ಪಂಜಾಬಲ್ಲಿ ತೀರಿ ಹೋದಂಥ ಒಂದು ಮಗುವಿನ ಬಗ್ಗೆ ಮಾತಾಡಿದರು ಅವರು. ಏನೋ ಒಂದು ಇದರಲ್ಲಿ ಅಲ್ಲಿ ಹೋಗಿ ಅಂತ್ಯ ಸಂಸ್ಕಾರ ಕ್ರಿಯೆಯಲ್ಲಿ ಅಲ್ಲಿ ಕೂಡ ಅವರು ಭಾರಿ ಭಾವನಾತ್ಮಕವಾಗಿ ಮಾತಾಡಿದ್ದಾರೆ, ಒಂದು ನ್ಯಾಯ ಬೇಕು ಅಂತ ಮಾತಾಡಿದ್ದಾರೆ. ಎಲ್ಲಿ ಕೂಡ ಪ್ರಚೋದನಕಾರಿಯಾಗಿ ಯಾವುದು ಮಾತಾಡೋದಿಲ್ಲ. ಅನ್ಯಾಯ ಆದರೆ ಅಲ್ಲಿ ಖಂಡಿಸ್ತಾರೆ, ಅನ್ಯಾಯದ ವಿರುದ್ಧ ಹೋರಾಡ್ತಾರೆ. ಇದು ಬಿಟ್ಟರೆ ಏನು ಮಾಡೋದಿಲ್ಲ. ಇದರಿಂದ ನಮಗೆ ತುಂಬ ನೋವಾಗಿದೆ. ಯಾಕಂತಂದರೆ ಮಹೇಶಣ್ಣನಿಗೆ ಈ ರೀತಿ ಆಗಬಾರದು. ಯಾರಾದರೂ ಇದು ತಪ್ಪಿ ಕೂಡ ಹೀಗೆ ಮಾಡಿದರೆ ಅದನ್ನು ತೆಗೆಯುವ ವ್ಯವಸ್ಥೆ ಆಗಬೇಕು. ಯಾಕಂತಂದರೆ ಮಹೇಶಣ್ಣ ಈ ಸಮಾಜಕ್ಕೆ ಬೇಕಾದಂಥ ವ್ಯಕ್ತಿ, ಯಾರಿಗೂ ಅನ್ಯಾಯ ಆದರೂ ಕೂಡ ವಿರೋಧಿಸುವಂಥ ವ್ಯಕ್ತಿ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವಂಥ ವ್ಯಕ್ತಿ. ಅಂಥವರ ವಿರುದ್ಧ ಈ ಷಡ್ಯಂತ್ರಗಳು ರೂಪಿಸಿದರೆ ದೊಡ್ಡ ಸಮಾಜಕ್ಕೆ ತಪ್ಪು ಸಂದೇಶ ಕೊಟ್ಟಂತಾಗ್ತದೆ. ಆದ ಕಾರಣ ಅವರು ಆದಷ್ಟು ಬೇಗ, ಇಲ್ಲಂತಾದರೆ ಜನರೇ ಇದಕ್ಕೆ ಉತ್ತರ ಕೊಡ್ತಾರೆ. ಪ್ರತಿಯೊಬ್ಬರು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಎಲ್ಲ ಜಾತಿ ಮತ ಧರ್ಮದವರು ಕೂಡ ಹೇಳ್ತಾ ಇದ್ದಾರೆ, ಇದೇನು, ಇದರ ಅರ್ಥ ಏನು, ಮಹೇಶಣ್ಣ ನಮಗೇನು ಮಾಡಲಿಲ್ಲಲ್ಲ ಅಂತ. ಆದ ಕಾರಣ ಇದಕ್ಕೆ ಅವಕಾಶ ಕೊಡದೆ ಎಲ್ಲರೂ ಕೂಡ ಇದಕ್ಕೊಂದು ನ್ಯಾಯ ಬೇಕು. ಮಹೇಶಣ್ಣನಿಗೆ ಆದಂಥ ಅನ್ಯಾಯ ಇದು. ಮಹೇಶಣ್ಣನಿಗೆ ಈ ಅನ್ಯಾಯಕ್ಕೆ ಆದಂಥ ಅನ್ಯಾಯಕ್ಕೆ ನ್ಯಾಯ ಒದಗಿಸುವಂಥ ಕೆಲಸ ಆಗಬೇಕು. ಅದು ಅಧಿಕಾರಿ ವರ್ಗದಿಂದಲೇ ಆಗಬೇಕು. ಅದಕ್ಕೋಸ್ಕರ ಎಲ್ಲರೂ ಪ್ರಯತ್ನಿಸೋಣ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Justice for Soujanya. ಜೈ ಮಹೇಶಣ್ಣ.